ಇನ್ನ ಯಾವುದು ಅಗ್ಗ, ಯಾವುದು ದುಬಾರಿ, ಈ GST 2.0 ಇಂದ ಎಷ್ಟೆಲ್ಲ ಅನುಕೂಲ ಆಗುತ್ತೆ, ಯಾವ ರೇಟ್ ಜಾಸ್ತಿ ಆಗುತ್ತೆ, ಯಾವ್ದ್ರ ರೇಟ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಹೋಗ್ತೀವಿ ನೋಡಿ. 33 ವಿವಿಧ ಔಷಧಿಗಳ ರೇಟ್ ಕಡಿಮೆ ಆಗುತ್ತೆ ನಾಳೆಯಿಂದ. ಪಾಸ್ತಾ ರೇಟ್ ನಾಳೆಯಿಂದ ಕಡಿಮೆ ಆಗುತ್ತೆ. ಇದರ ಜೊತೆಗೆ ಡ್ರೈ ಫ್ರೂಟ್ಸ್, ಗೋಡಂಬಿ, ದ್ರಾಕ್ಷಿ, ಬಾದಾಮ್, ಪಿಸ್ತಾ, ಈ ಎಲ್ಲ ಡ್ರೈ ಫ್ರೂಟ್ಸ್ಗಳ ರೇಟ್ ನಾಳೆಯಿಂದ ಕಡಿಮೆ ಆಗುತ್ತೆ. ಇನ್ನ air conditioner, AC air conditioner rate ಕೂಡ ನಾಳೆಯಿಂದ ಕಡಿಮೆ ಆಗುತ್ತೆ. ಇನ್ನ ಫ್ರಿಜ್ಜು, ವಾಷಿಂಗ್ ಮಷಿನ್ ಯಾರಾದರೂ ಖರೀದಿ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ರೆ ನಾಳೆಯಿಂದ ನಿಮ್ಗೆ ಒಳ್ಳೆ ಟೈಮ್. ದಸರಾ ಬೇರೆ ಆಫರ್ಸ್ಗಳಿರುತ್ತೆ. ಸೊ ಫ್ರಿಡ್ಜ್, ವಾಷಿಂಗ್ ಮಷಿನ್ ಖರೀದಿ ಮಾಡಬೇಕು ಅಂತಂದ್ರೆ ನಾಳೆಯಿಂದ ನಿಮಗೆ ಒಳ್ಳೆ ಸಮಯ. ಒಳ್ಳೆ ಸಮಯ ಅರ್ಥಾತ್ ನಾನು ಜ್ಯೋತಿಷ ಹೇಳ್ತಾ ಇಲ್ಲ, GST 2.0 ಅಲ್ಲಿ ರೇಟ್ ಕಡಿಮೆ ಆಗುತ್ತೆ, ಟ್ಯಾಕ್ಸ್ ಸೇವಿಂಗ್ಸ್ ಆಗುತ್ತೆ, ಒಳ್ಳೆ ವಿಚಾರ ಅಂತ. ಸೊ ಇನ್ನ ರೈತರಿಗೆ ಒಂದು ಒಳ್ಳೆ ವಿಚಾರ ಏನಂತಂದ್ರೆ ಟ್ರ್ಯಾಕ್ಟರ್ ರೇಟ್ ಕಡಿಮೆ ಆಗ್ತಾ ಇದೆ. ಟ್ರ್ಯಾಕ್ಟರ್ ಮೇಲೆ ಇರುವಂತಹ ಈ ಇಂಟ್ರೆಸ್ಟ್, ಟ್ಯಾಕ್ಸ್ ಎಲ್ಲವೂ ಕೂಡ ನಾಳೆಯಿಂದ ಕಡಿಮೆ ಆಗುತ್ತೆ. ಸೊ ರೈತರೆಲ್ಲ ಏನು ಬಿತ್ತನೆಗಾಗಿ ಟ್ರ್ಯಾಕ್ಟರ್ನ ಬಳಸಬೇಕು, ಬಿತ್ತನೆ ಉಪಕರಣಗಳನ್ನ ತಗೋಬೇಕು, ಆ ಉಪಕರಣಗಳ ಮೇಲೆಯೂ ಕೂಡ ರೇಟ್ ಕಡಿಮೆ ಆಗ್ತಾ ಇದೆ. ಕೇವಲ ಕೃಷಿ ಸಲಕರಣೆಗಳು ಮಾತ್ರ ಅಲ್ಲ, ಕೃಷಿ ಸರಕುಗಳು ಮಾತ್ರ ಅಲ್ಲ, ಕೃಷಿ ಉಪಕರಣಗಳು, ರೈತ ಮಿತ್ರರು ಬಳಸುವಂತಹ ಕೃಷಿ ಉಪಕರಣಗಳೇನಿದೆ, ಬಿತ್ತೋದಕ್ಕೆ ಕೂರ್ಗಿನ ಬಳಸ್ತೀರಿ, ಕುಂಟಿನ ಬಳಸ್ತೀರಿ, ಈ ತರದ ಎಲ್ಲ ಉಪಕರಣಗಳ ರೇಟ್ ಕೂಡ ಕಡಿಮೆ ಆಗುತ್ತೆ. ಮುಖ್ಯವಾಗಿ ಟ್ರ್ಯಾಕ್ಟರ್ನ ರೇಟ್ ನಾಳೆಯಿಂದ ಕಡಿಮೆ ಆಗುತ್ತೆ. ರೈತ ಬಾಂಧವರು ಪ್ಲಾನ್ ಮಾಡಬಹುದು, ಒಂದು ಹೊಸ ಟ್ರ್ಯಾಕ್ಟರ್ನ ಖರೀದಿ ಮಾಡಬೇಕು ಅಂತಂದ್ರೆ ನಾಳೆಯಿಂದ ನಿಮಗೆ ರೇಟ್ ಕಡಿಮೆ. ಇನ್ನು ಮನರಂಜನೆಗಾಗಿ LED TV, LED TV ನಾಳೆಯಿಂದ ಕಡಿಮೆ ಆಗುತ್ತೆ ರೇಟ್, ಟ್ಯಾಕ್ಸಸ್ ಚಾರ್ಜಸ್ ಕಡಿಮೆ ಆಗುತ್ತೆ. ನಾಳೆ ನಿಮಗೆ ನಾಳೆಯಿಂದ LED TV ಅಗ್ಗ. ಇದರ ಜೊತೆಗೆ ಸೋಪು, ಶಾಂಪು, ಟೂತ್ ಬ್ರಷು ಇವು ಕೂಡ ನಾಳೆಯಿಂದ ಕಡಿಮೆ ರೇಟಿಗೆ ಸಿಗುತ್ತೆ. Soap, shampoo, tooth brush. ಇನ್ನ ದಿನವೂ ನಮಗೆ ಉಪಯೋಗಕ್ಕೆ ಬರುವಂತಹ ಹಾಲಿನ ಉತ್ಪನ್ನಗಳು, ಬೆಣ್ಣೆ, ತುಪ್ಪ, ಇದು ಕೂಡ ನಾಳೆಯಿಂದ ಕಡಿಮೆ ರೇಟಿಗೆ ಸಿಗುತ್ತೆ. ಬೆಣ್ಣೆ, ತುಪ್ಪ, ಹಾಲಿನ ಉತ್ಪನ್ನಗಳು. ಇನ್ನ ಹೊಲಿಗೆ ಯಂತ್ರಗಳು, ಸಂಘದ ಮೂಲಕ ಸಾಲ ಮಾಡಿ ಹೊಲಿಗೆ ಯಂತ್ರ ತಗೋತಾ ಇರ್ತೀರಿ ಗ್ರಾಮೀಣ ಭಾಗದಲ್ಲಿ ಮಹಿಳೆಯರು. ನಾಳೆಯಿಂದ ನೀವು ಪ್ಲಾನ್ ಮಾಡಬಹುದು ಹೊಲಿಗೆ ಯಂತ್ರವನ್ನ ತಗೊಳ್ಳೋದಕ್ಕೆ. ಸ್ವ ಉದ್ಯೋಗ ಪ್ಲಾನ್ ಮಾಡ್ತಾ ಇರುವಂತವ್ರು ಹೊಲಿಗೆ ಯಂತ್ರವನ್ನ ನಾಳೆ ನೀವು ಖರೀದಿ ಮಾಡಿದ್ರೆ, ನಾಳೆಯಿಂದ ಖರೀದಿ ಮಾಡಿದ್ರೆ ರೇಟ್ ಕಡಿಮೆ ಇರುತ್ತೆ. ಇನ್ನು ಯಾವ್ದು ದುಬಾರಿ, ಈಗ ಎಷ್ಟು ರೇಟ್ ಕಡಿಮೆ ಆಗಿದೆ, ಯಾವ್ಯಾವ ವಸ್ತುಗೆ ರೇಟ್ ಕಡಿಮೆ ಆಗುತ್ತೆ ಅನ್ನೋದನ್ನ ಗಮನಿಸಿದ್ರಿ. ಯಾವ್ದ್ಯಾವ್ದು ದುಬಾರಿ ಅದನ್ನು ಕೂಡ ನಾವು ನೋಡೋಣ. ಸಾಫ್ಟ್ ಡ್ರಿಂಕ್ಸ್ ನಿಮಗೆ ನಾಳೆಯಿಂದ ಹೆಚ್ಚಿನ ರೇಟಲ್ಲಿ ಸಿಗುತ್ತೆ. ಈಗಿರುವುದಕ್ಕಿಂತ ಜಾಸ್ತಿ ರೇಟಲ್ಲಿ ನಿಮ್ಗೆ ಸಾಫ್ಟ್ ಡ್ರಿಂಕ್ಸ್ ಸಿಗುತ್ತೆ. ತಂಬಾಕು, ಗುಟ್ಕಾ ಈ ರೇಟ್ ಕೂಡ ನಾಳೆಯಿಂದ ಜಾಸ್ತಿ ಆಗುತ್ತೆ. ಗುಟ್ಕಾ ಹಾಕೋರು, ತಂಬಾಕು ಹಾಕೋರು ನಾಳೆಯಿಂದ ಹೆಚ್ಚು ದುಡ್ಡನ್ನ ಕೊಡಬೇಕು. ಇನ್ನ ಸಿಗರೇಟ್ ಬಾಯಲ್ಲಿಟ್ಟವ್ರು ಬಾಯಿ ಸುಡುತ್ತೆ, ಜೇಬಲ್ಲಿಟ್ಟರೆ ಜೇಬು ಸುಡುತ್ತೆ. ಸೊ ಅಷ್ಟರ ಮಟ್ಟಿಗೆ ರೇಟ್ ಜಾಸ್ತಿ ಆಗ್ತಾ ಇದೆ ಸಿಗರೇಟ್ ಇಂದು ನಾಳೆಯಿಂದ. ಸಿಗರೇಟ್ ಸೇದವರು ಕೊಂಚ ಯೋಚನೆ ಮಾಡಿ ನಾಳೆ ಹೆಚ್ಚು ದುಡ್ಡನ್ನ ಕೊಟ್ಟು ಸಿಗರೇಟ್ ಅನ್ನ ಖರೀದಿ ಮಾಡ್ಬೇಕಾಗತ್ತೆ. ಇನ್ನ ಪಾನ್ ಮಸಾಲ, ಯಾರೆಲ್ಲ ಪಾನ್ ಮಸಾಲ ಯೂಸ್ ಮಾಡ್ತೀರಿ, ನಾಳೆಯಿಂದ ನೀವು ಕೂಡ ಜಾಸ್ತಿ ದುಡ್ಡನ್ನ ಕೊಡ್ಬೇಕಾಗತ್ತೆ GST 2.0 version ಪ್ರಕಾರ. ಇನ್ನ ಲಿಕ್ಕರ್ ರೇಟ್ ನಾಳೆಯಿಂದ ಇನ್ನಷ್ಟು ಜಾಸ್ತಿ ಆಗ್ತಾ ಇದೆ, ಕಾರಣ GST 2.0 version ಇಂದ. ಸೊ ಈ ರೀತಿ ಈ ಎಲ್ಲ ವಸ್ತುಗಳ ರೇಟ್ ನಾಳೆಯಿಂದ ಜಾಸ್ತಿ ಆಗ್ತಾ ಇದೆ. ಇನ್ನ ಯಾವುದು ಅಗ್ಗ, ಯಾವುದು ದುಬಾರಿ, ಈ GST 2.0 ಇಂದ ಎಷ್ಟೆಲ್ಲ ಅನುಕೂಲ ಆಗುತ್ತೆ, ಯಾವ ರೇಟ್ ಜಾಸ್ತಿ ಆಗುತ್ತೆ, ಯಾವ್ದ್ರ ರೇಟ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಹೋಗ್ತೀವಿ ನೋಡಿ. 33 ವಿವಿಧ ಔಷಧಿಗಳ ರೇಟ್ ಕಡಿಮೆ ಆಗುತ್ತೆ ನಾಳೆಯಿಂದ. ಪಾಸ್ತಾ ರೇಟ್ ನಾಳೆಯಿಂದ ಕಡಿಮೆ ಆಗುತ್ತೆ. ಇದ್ರ ಜೊತೆಗೆ ಡ್ರೈ ಫ್ರೂಟ್ಸ್, ಗೋಡಂಬಿ, ದ್ರಾಕ್ಷಿ, ಬಾದಾಮ್, ಪಿಸ್ತಾ, ಈ ಎಲ್ಲ ಡ್ರೈ ಫ್ರೂಟ್ಸ್ಗಳ ರೇಟ್ ನಾಳೆಯಿಂದ ಕಡಿಮೆ ಆಗುತ್ತೆ. ಇನ್ನ air conditioner, AC air conditioner rate ಕೂಡ ನಾಳೆಯಿಂದ ಕಡಿಮೆ ಆಗುತ್ತೆ. ಇನ್ನ ಫ್ರಿಜ್ಜು, ವಾಷಿಂಗ್ ಮಷಿನ್ ಯಾರಾದರೂ ಖರೀದಿ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ರೆ ನಾಳೆಯಿಂದ ನಿಮ್ಗೆ ಒಳ್ಳೆ ಟೈಮ್, ದಸರಾ ಬೇರೆ ಆಫರ್ಸ್ಗಳಿರುತ್ತೆ. ಸೊ ಫ್ರಿಡ್ಜ್, ವಾಷಿಂಗ್ ಮಷಿನ್ ಖರೀದಿ ಮಾಡಬೇಕು ಅಂತಂದ್ರೆ ನಾಳೆಯಿಂದ ನಿಮಗೆ ಒಳ್ಳೆ ಸಮಯ. ಒಳ್ಳೆ ಸಮಯ ಅರ್ಥಾತ್ ನಾನು ಜ್ಯೋತಿಷ ಹೇಳ್ತಾ ಇಲ್ಲ, GST 2.0 ಅಲ್ಲಿ ರೇಟ್ ಕಡಿಮೆ ಆಗುತ್ತೆ, ಟ್ಯಾಕ್ಸ್ ಸೇವಿಂಗ್ಸ್ ಆಗುತ್ತೆ, ಒಳ್ಳೆ ವಿಚಾರ ಅಂತ. ಸೊ ಇನ್ನ ರೈತರಿಗೆ ಒಂದು ಒಳ್ಳೆ ವಿಚಾರ ಏನಂತಂದ್ರೆ ಟ್ರ್ಯಾಕ್ಟರ್ ರೇಟ್ ಕಡಿಮೆ ಆಗ್ತಾ ಇದೆ. ಟ್ರ್ಯಾಕ್ಟರ್ ಮೇಲೆ ಇರುವಂತಹ ಈ ಇಂಟ್ರೆಸ್ಟ್, ಟ್ಯಾಕ್ಸ್ ಎಲ್ಲವೂ ಕೂಡ ನಾಳೆಯಿಂದ ಕಡಿಮೆ ಆಗುತ್ತೆ. ಸೊ ರೈತರೆಲ್ಲ ಏನು ಬಿತ್ತನೆಗಾಗಿ ಟ್ರ್ಯಾಕ್ಟರ್ನ ಬಳಸಬೇಕು, ಬಿತ್ತನೆ ಉಪಕರಣಗಳನ್ನ ತಗೋಬೇಕು, ಆ ಉಪಕರಣಗಳ ಮೇಲೆಯೂ ಕೂಡ ರೇಟ್ ಕಡಿಮೆ ಆಗ್ತಾ ಇದೆ. ಕೇವಲ ಕೃಷಿ ಸಲಕರಣೆಗಳು ಮಾತ್ರ ಅಲ್ಲ, ಕೃಷಿ ಸರಕುಗಳು ಮಾತ್ರ ಅಲ್ಲ, ಕೃಷಿ ಉಪಕರಣಗಳು, ರೈತ ಮಿತ್ರರು ಬಳಸುವಂತಹ ಕೃಷಿ ಉಪಕರಣಗಳೇನಿದೆ, ಬಿತ್ತೋದಕ್ಕೆ ಕೂರ್ಗಿನ ಬಳಸ್ತೀರಿ, ಕುಂಟಿನ ಬಳಸ್ತೀರಿ, ಈ ತರದ ಎಲ್ಲ ಉಪಕರಣಗಳ ರೇಟ್ ಕೂಡ ಕಡಿಮೆ ಆಗುತ್ತೆ. ಮುಖ್ಯವಾಗಿ ಟ್ರ್ಯಾಕ್ಟರ್ನ ರೇಟ್ ನಾಳೆಯಿಂದ ಕಡಿಮೆ ಆಗುತ್ತೆ. ರೈತ ಬಾಂಧವರು ಪ್ಲಾನ್ ಮಾಡಬಹುದು, ಒಂದು ಹೊಸ ಟ್ರ್ಯಾಕ್ಟರ್ನ ಖರೀದಿ ಮಾಡಬೇಕು ಅಂತಂದ್ರೆ ನಾಳೆಯಿಂದ ನಿಮಗೆ ರೇಟ್ ಕಡಿಮೆ. ಇನ್ನು ಮನರಂಜನೆಗಾಗಿ LED TV, LED TV ನಾಳೆಯಿಂದ ಕಡಿಮೆ ಆಗುತ್ತೆ ರೇಟ್, ಟ್ಯಾಕ್ಸಸ್ ಚಾರ್ಜಸ್ ಕಡಿಮೆ ಆಗುತ್ತೆ. ನಾಳೆ ನಿಮಗೆ ನಾಳೆಯಿಂದ LED TV ಅಗ್ಗ. ಇದರ ಜೊತೆಗೆ ಸೋಪು, ಶಾಂಪು, ಟೂತ್ ಬ್ರಷು ಇವು ಕೂಡ ನಾಳೆಯಿಂದ ಕಡಿಮೆ ರೇಟಿಗೆ ಸಿಗುತ್ತೆ. Soap, shampoo, tooth brush. ಇನ್ನ ದಿನವೂ ನಮಗೆ ಉಪಯೋಗಕ್ಕೆ ಬರುವಂತಹ ಹಾಲಿನ ಉತ್ಪನ್ನಗಳು, ಬೆಣ್ಣೆ, ತುಪ್ಪ, ಇದು ಕೂಡ ನಾಳೆಯಿಂದ ಕಡಿಮೆ ರೇಟಿಗೆ ಸಿಗುತ್ತೆ. ಬೆಣ್ಣೆ, ತುಪ್ಪ, ಹಾಲಿನ ಉತ್ಪನ್ನಗಳು. ಇನ್ನ ಹೊಲಿಗೆ ಯಂತ್ರಗಳು, ಸಂಘದ ಮೂಲಕ ಸಾಲ ಮಾಡಿ ಹೊಲಿಗೆ ಯಂತ್ರ ತಗೋತಾ ಇರ್ತೀರಿ ಗ್ರಾಮೀಣ ಭಾಗದಲ್ಲಿ ಮಹಿಳೆಯರು. ನಾಳೆಯಿಂದ ನೀವು ಪ್ಲಾನ್ ಮಾಡಬಹುದು ಹೊಲಿಗೆ ಯಂತ್ರವನ್ನ ತಗೊಳ್ಳೋದಕ್ಕೆ. ಸ್ವ ಉದ್ಯೋಗ ಪ್ಲಾನ್ ಮಾಡ್ತಾ ಇರುವಂತವ್ರು ಹೊಲಿಗೆ ಯಂತ್ರವನ್ನ ನಾಳೆ ನೀವು ಖರೀದಿ ಮಾಡಿದ್ರೆ, ನಾಳೆಯಿಂದ ಖರೀದಿ ಮಾಡಿದ್ರೆ ರೇಟ್ ಕಡಿಮೆ ಇರುತ್ತೆ. ಇನ್ನು ಯಾವ್ದು ದುಬಾರಿ, ಈಗ ಎಷ್ಟು ರೇಟ್ ಕಡಿಮೆ ಆಗಿದೆ, ಯಾವ್ಯಾವ ವಸ್ತುಗೆ ರೇಟ್ ಕಡಿಮೆ ಆಗುತ್ತೆ ಅನ್ನೋದನ್ನ ಗಮನಿಸಿದ್ರಿ. ಯಾವ್ದ್ಯಾವ್ದು ದುಬಾರಿ ಅದನ್ನು ಕೂಡ ನಾವು ನೋಡೋಣ. ಸಾಫ್ಟ್ ಡ್ರಿಂಕ್ಸ್ ನಿಮಗೆ ನಾಳೆಯಿಂದ ಹೆಚ್ಚಿನ ರೇಟಲ್ಲಿ ಸಿಗುತ್ತೆ. ಈಗಿರುವುದಕ್ಕಿಂತ ಜಾಸ್ತಿ ರೇಟಲ್ಲಿ ನಿಮ್ಗೆ ಸಾಫ್ಟ್ ಡ್ರಿಂಕ್ಸ್ ಸಿಗುತ್ತೆ. ತಂಬಾಕು, ಗುಟ್ಕಾ ಈ ರೇಟ್ ಕೂಡ ನಾಳೆಯಿಂದ ಜಾಸ್ತಿ ಆಗುತ್ತೆ. ಗುಟ್ಕಾ ಹಾಕೋರು, ತಂಬಾಕು ಹಾಕೋರು ನಾಳೆಯಿಂದ ಹೆಚ್ಚು ದುಡ್ಡನ್ನ ಕೊಡ್ಬೇಕು. ಇನ್ನ ಸಿಗರೇಟ್ ಬಾಯಲ್ಲಿಟ್ಟವ್ರು ಬಾಯಿ ಸುಡುತ್ತೆ, ಜೇಬಲ್ಲಿಟ್ಟರೆ ಜೇಬು ಸುಡುತ್ತೆ. ಸೊ ಅಷ್ಟರ ಮಟ್ಟಿಗೆ ರೇಟ್ ಜಾಸ್ತಿ ಆಗ್ತಾ ಇದೆ ಸಿಗರೇಟ್ ಇಂದು ನಾಳೆಯಿಂದ. ಸಿಗರೇಟ್ ಸೇದವರು ಕೊಂಚ ಯೋಚನೆ ಮಾಡಿ ನಾಳೆ ಹೆಚ್ಚು ದುಡ್ಡನ್ನ ಕೊಟ್ಟು ಸಿಗರೇಟ್ ಅನ್ನ ಖರೀದಿ ಮಾಡ್ಬೇಕಾಗತ್ತೆ. ಇನ್ನ ಪಾನ್ ಮಸಾಲ, ಯಾರೆಲ್ಲ ಪಾನ್ ಮಸಾಲ ಯೂಸ್ ಮಾಡ್ತೀರಿ, ನಾಳೆಯಿಂದ ನೀವು ಕೂಡ ಜಾಸ್ತಿ ದುಡ್ಡನ್ನ ಕೊಡ್ಬೇಕಾಗತ್ತೆ GST 2.0 version ಪ್ರಕಾರ. ಇನ್ನ ಲಿಕ್ಕರ್ ರೇಟ್ ನಾಳೆಯಿಂದ ಇನ್ನಷ್ಟು ಜಾಸ್ತಿ ಆಗ್ತಾ ಇದೆ, ಕಾರಣ GST 2.0 version ಇಂದ. ಸೊ ಈ ರೀತಿ ಈ ಎಲ್ಲ ವಸ್ತುಗಳ ರೇಟ್ ನಾಳೆಯಿಂದ ಜಾಸ್ತಿ ಆಗ್ತಾ ಇದೆ. ಇನ್ನ ಯಾವುದು ಅಗ್ಗ, ಯಾವುದು ದುಬಾರಿ, ಈ GST 2.0 ಇಂದ ಎಷ್ಟೆಲ್ಲ ಅನುಕೂಲ ಆಗುತ್ತೆ, ಯಾವ ರೇಟ್ ಜಾಸ್ತಿ ಆಗುತ್ತೆ, ಯಾವ್ದ್ರ ರೇಟ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಹೋಗ್ತೀವಿ ನೋಡಿ. 33 ವಿವಿಧ ಔಷಧಿಗಳ ರೇಟ್ ಕಡಿಮೆ ಆಗುತ್ತೆ ನಾಳೆಯಿಂದ. ಪಾಸ್ತಾ ರೇಟ್ ನಾಳೆಯಿಂದ ಕಡಿಮೆ ಆಗುತ್ತೆ. ಇದ್ರ ಜೊತೆಗೆ ಡ್ರೈ ಫ್ರೂಟ್ಸ್, ಗೋಡಂಬಿ, ದ್ರಾಕ್ಷಿ, ಬಾದಾಮ್, ಪಿಸ್ತಾ, ಈ ಎಲ್ಲ ಡ್ರೈ ಫ್ರೂಟ್ಸ್ಗಳ ರೇಟ್ ನಾಳೆಯಿಂದ ಕಡಿಮೆ ಆಗುತ್ತೆ. ಇನ್ನ air conditioner, AC air conditioner rate ಕೂಡ ನಾಳೆಯಿಂದ ಕಡಿಮೆ ಆಗುತ್ತೆ. ಇನ್ನ ಫ್ರಿಜ್ಜು, ವಾಷಿಂಗ್ ಮಷಿನ್ ಯಾರಾದ್ರೂ ಖರೀದಿ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ರೆ ನಾಳೆಯಿಂದ ನಿಮ್ಗೆ ಒಳ್ಳೆ ಟೈಮ್, ದಸರಾ ಬೇರೆ ಆಫರ್ಸ್ಗಳಿರುತ್ತೆ. ಸೊ ಫ್ರಿಡ್ಜ್, ವಾಷಿಂಗ್ ಮಷಿನ್ ಖರೀದಿ ಮಾಡಬೇಕು ಅಂತಂದ್ರೆ ನಾಳೆಯಿಂದ ನಿಮಗೆ ಒಳ್ಳೆ ಸಮಯ. ಒಳ್ಳೆ ಸಮಯ ಅರ್ಥಾತ್ ನಾನು ಜ್ಯೋತಿಷ ಹೇಳ್ತಾ ಇಲ್ಲ, GST 2.0 ಅಲ್ಲಿ ರೇಟ್ ಕಡಿಮೆ ಆಗುತ್ತೆ, ಟ್ಯಾಕ್ಸ್ ಸೇವಿಂಗ್ಸ್ ಆಗುತ್ತೆ, ಒಳ್ಳೆ ವಿಚಾರ ಅಂತ. ಸೊ ಇನ್ನ ರೈತರಿಗೆ ಒಂದು ಒಳ್ಳೆ ವಿಚಾರ ಏನಂತಂದ್ರೆ ಟ್ರ್ಯಾಕ್ಟರ್ ರೇಟ್ ಕಡಿಮೆ ಆಗ್ತಾ ಇದೆ. ಟ್ರ್ಯಾಕ್ಟರ್ ಮೇಲೆ ಇರುವಂತಹ ಈ ಇಂಟ್ರೆಸ್ಟ್, ಟ್ಯಾಕ್ಸ್ ಎಲ್ಲವೂ ಕೂಡ ನಾಳೆಯಿಂದ ಕಡಿಮೆ ಆಗುತ್ತೆ. ಸೊ ರೈತ ರೈತರೆಲ್ಲ ಏನು ಬಿತ್ತನೆಗಾಗಿ ಟ್ರ್ಯಾಕ್ಟರ್ನ ಬಳಸಬೇಕು, ಬಿತ್ತನೆ ಉಪಕರಣಗಳನ್ನ ತಗೋಬೇಕು, ಆ ಉಪಕರಣಗಳ ಮೇಲೆಯೂ ಕೂಡ ರೇಟ್ ಕಡಿಮೆ ಆಗ್ತಾ ಇದೆ. ಕೇವಲ ಕೃಷಿ ಸಲಕರಣೆಗಳು ಮಾತ್ರ ಅಲ್ಲ, ಕೃಷಿ ಸರಕುಗಳು ಮಾತ್ರ ಅಲ್ಲ, ಕೃಷಿ ಉಪಕರಣಗಳು, ರೈತ ಮಿತ್ರರು ಬಳಸುವಂತಹ ಕೃಷಿ ಉಪಕರಣಗಳೇನಿದೆ, ಬಿತ್ತೋದಕ್ಕೆ ಕೂರ್ಗಿನ ಬಳಸ್ತೀರಿ, ಕುಂಟಿನ ಬಳಸ್ತೀರಿ, ಈ ತರದ ಎಲ್ಲ ಉಪಕರಣಗಳ ರೇಟ್ ಕೂಡ ಕಡಿಮೆ ಆಗುತ್ತೆ. ಮುಖ್ಯವಾಗಿ ಟ್ರ್ಯಾಕ್ಟರ್ನ ರೇಟ್ ನಾಳೆಯಿಂದ ಕಡಿಮೆ ಆಗುತ್ತೆ. ರೈತ ಬಾಂಧವರು ಪ್ಲಾನ್ ಮಾಡಬಹುದು, ಒಂದು ಹೊಸ ಟ್ರ್ಯಾಕ್ಟರ್ನ ಖರೀದಿ ಮಾಡಬೇಕು ಅಂತಂದ್ರೆ ನಾಳೆಯಿಂದ ನಿಮಗೆ ರೇಟ್ ಕಡಿಮೆ. ಇನ್ನು ಮನರಂಜನೆಗಾಗಿ LED TV, LED TV ನಾಳೆಯಿಂದ ಕಡಿಮೆ ಆಗುತ್ತೆ ರೇಟ್, ಟ್ಯಾಕ್ಸಸ್ ಚಾರ್ಜಸ್ ಕಡಿಮೆ ಆಗುತ್ತೆ. ನಾಳೆ ನಿಮಗೆ ನಾಳೆಯಿಂದ LED TV ಅಗ್ಗ. ಇದರ ಜೊತೆಗೆ ಸೋಪು, ಶಾಂಪು, ಟೂತ್ ಬ್ರಷು ಇವು ಕೂಡ ನಾಳೆಯಿಂದ ಕಡಿಮೆ ರೇಟಿಗೆ ಸಿಗುತ್ತೆ. Soap, shampoo, tooth brush. ಇನ್ನ ದಿನವೂ ನಮಗೆ ಉಪಯೋಗಕ್ಕೆ ಬರುವಂತಹ ಹಾಲಿನ ಉತ್ಪನ್ನಗಳು, ಬೆಣ್ಣೆ, ತುಪ್ಪ, ಇದು ಕೂಡ ನಾಳೆಯಿಂದ ಕಡಿಮೆ ರೇಟಿಗೆ ಸಿಗುತ್ತೆ. ಬೆಣ್ಣೆ, ತುಪ್ಪ, ಹಾಲಿನ ಉತ್ಪನ್ನಗಳು. ಇನ್ನ ಹೊಲಿಗೆ ಯಂತ್ರಗಳು, ಸಂಘದ ಮೂಲಕ ಸಾಲ ಮಾಡಿ ಹೊಲಿಗೆ ಯಂತ್ರ ತಗೋತಾ ಇರ್ತೀರಿ ಗ್ರಾಮೀಣ ಭಾಗದಲ್ಲಿ ಮಹಿಳೆಯರು. ನಾಳೆಯಿಂದ ನೀವು ಪ್ಲಾನ್ ಮಾಡಬಹುದು ಹೊಲಿಗೆ ಯಂತ್ರವನ್ನ ತಗೊಳ್ಳೋದಕ್ಕೆ. ಸ್ವ ಉದ್ಯೋಗ ಪ್ಲಾನ್ ಮಾಡ್ತಾ ಇರುವಂತವ್ರು ಹೊಲಿಗೆ ಯಂತ್ರವನ್ನ ನಾಳೆ ನೀವು ಖರೀದಿ ಮಾಡಿದ್ರೆ, ನಾಳೆಯಿಂದ ಖರೀದಿ ಮಾಡಿದ್ರೆ ರೇಟ್ ಕಡಿಮೆ ಇರುತ್ತೆ. ಇನ್ನು ಯಾವ್ದು ದುಬಾರಿ, ಈಗ ಎಷ್ಟು ರೇಟ್ ಕಡಿಮೆ ಆಗಿದೆ, ಯಾವ್ಯಾವ ವಸ್ತುಗೆ ರೇಟ್ ಕಡಿಮೆ ಆಗುತ್ತೆ ಅನ್ನೋದನ್ನ ಗಮನಿಸಿದ್ರಿ. ಯಾವ್ದ್ಯಾವ್ದು ದುಬಾರಿ ಅದನ್ನು ಕೂಡ ನಾವು ನೋಡೋಣ. ಸಾಫ್ಟ್ ಡ್ರಿಂಕ್ಸ್ ನಿಮಗೆ ನಾಳೆಯಿಂದ ಹೆಚ್ಚಿನ ರೇಟಲ್ಲಿ ಸಿಗುತ್ತೆ. ಈಗಿರುವುದಕ್ಕಿಂತ ಜಾಸ್ತಿ ರೇಟಲ್ಲಿ ನಿಮ್ಗೆ ಸಾಫ್ಟ್ ಡ್ರಿಂಕ್ಸ್ ಸಿಗುತ್ತೆ. ತಂಬಾಕು, ಗುಟ್ಕಾ ಈ ರೇಟ್ ಕೂಡ ನಾಳೆಯಿಂದ ಜಾಸ್ತಿ ಆಗುತ್ತೆ. ಗುಟ್ಕಾ ಹಾಕೋರು, ತಂಬಾಕು ಹಾಕೋರು ನಾಳೆಯಿಂದ ಹೆಚ್ಚು ದುಡ್ಡನ್ನ ಕೊಡ್ಬೇಕು. ಇನ್ನ ಸಿಗರೇಟ್ ಬಾಯಲ್ಲಿಟ್ಟವರು ಬಾಯಿ ಸುಡುತ್ತೆ, ಜೇಬಲ್ಲಿಟ್ಟರೆ ಜೇಬು ಸುಡುತ್ತೆ. ಸೊ ಅಷ್ಟರ ಮಟ್ಟಿಗೆ ರೇಟ್ ಜಾಸ್ತಿ ಆಗ್ತಾ ಇದೆ ಸಿಗರೇಟ್ ಇಂದು ನಾಳೆಯಿಂದ. ಸಿಗರೇಟ್ ಸೇದವರು ಕೊಂಚ ಯೋಚನೆ ಮಾಡಿ ನಾಳೆ ಹೆಚ್ಚು ದುಡ್ಡನ್ನ ಕೊಟ್ಟು ಸಿಗರೇಟ್ ಅನ್ನ ಖರೀದಿ ಮಾಡ್ಬೇಕಾಗತ್ತೆ. ಇನ್ನ ಪಾನ್ ಮಸಾಲ, ಯಾರೆಲ್ಲ ಪಾನ್ ಮಸಾಲ ಯೂಸ್ ಮಾಡ್ತೀರಿ, ನಾಳೆಯಿಂದ ನೀವು ಕೂಡ ಜಾಸ್ತಿ ದುಡ್ಡನ್ನ ಕೊಡ್ಬೇಕಾಗತ್ತೆ GST 2.0 version ಪ್ರಕಾರ. ಇನ್ನ ಲಿಕ್ಕರ್ ರೇಟ್ ನಾಳೆಯಿಂದ ಇನ್ನಷ್ಟು ಜಾಸ್ತಿ ಆಗ್ತಾ ಇದೆ, ಕಾರಣ GST 2.0 version ಇಂದ. ಸೊ ಈ ರೀತಿ ಈ ಎಲ್ಲ ವಸ್ತುಗಳ ರೇಟ್ ನಾಳೆಯಿಂದ ಜಾಸ್ತಿ ಆಗ್ತಾ ಇದೆ.